ನೌಕರರ ಪಾತ್ರನ ಕಡೆಗಣಿಸಿದ್ದು ನಮ್ಮೆಲ್ಲರಿಗೂ ತುಂಬಾ ದುಃಖ ಮತ್ತು ನೋವು ಇದೆ ಕೂಡ. ಅದೇ ಒಂದು ಹೆದರಿಕೆಗೆ ಬೆದರಿಕೆ ಬಗ್ಗದೇನೆ ನಮ್ಮ ಒಂದು ಹೋರಾಟದ ಮುಖಾಂತರ ನಮ್ಮ ಒಂದು
ಸಾರಿಗೆ ನೌಕರರ ಪ್ರತಿಭಟನೆಯಲ್ಲಿ ಮಹಿಳೆಯರು ಕೂಡ ಪಾಲ್ಗೊಂಡಿರುವಂಥದ್ದು. ಐದನೇ ತಾರೀಕು ನಡೆಯುವಂಥ ಮುಷ್ಕರಕ್ಕೆ ಪೂರಕವಾಗಿ ಇಂದು ಬೆಂಬಲ ವ್ಯಕ್ತಪಡಿಸಿ ಏನು ಇಂದು ಒಂದು ದಿನದ ಉಪವಾಸ ಸತ್ಯಾಗ್ರಹ, ಸಾಂತಿಕ ಸಾಂಕೇತಿಕ ಸತ್ಯಾಗ್ರಹವನ್ನು ಮಾಡ್ತಾ ಇರುವಂಥದ್ದು ಬಗ್ಗೆ ಮಾತಾಡೋಕ್ಕೆ ನಮ್ಮ ಜೊತೆ ಮೇಡಮ್, ತಮ್ಮ ಹೆಸರು, ಎಲ್ಲಿಂದ ಬಂದಿರೋದು ಮೇಡಮ್?
ಮಂಜುಳಾ ನಾಯಕ್ ಅಂತ ಹುಬ್ಳಿಯಿಂದ ಬಂದಿದ್ದೇನೆ ನಾನು.
ಓಕೆ,
ಮಹಾಮಂಡಳದ ಮುಖ್ಯ ಉಪಾಧ್ಯಕ್ಷ ಆಗಿದ್ದೇನೆ.
ಹಾಂ
ಈ ಒಂದು ದಿನದ ಉಪವಾಸ ಸತ್ಯಾಗ್ರಹದ ವಿಷಯ ತಮ್ಮೆಲ್ಲರಿಗೂ ಈಗಾಗಲೇ ಮೀಡಿಯಾದವ್ರಿಗೆ ಗೊತ್ತಿದೆ. ಎರಡ್ ಸಾವಿರ ಇಪ್ಪತ್ತರ ಇಸ್ವಿನಲ್ಲಿ ಆಗಬೇಕಾದಂಥ ಒಂದು ಅಗ್ರಿಮೆಂಟ್ ಸಲುವಾಗಿ ನಾವು ಹೋರಾಟ ಮಾಡಿದಾಗ ಆ ಹೋರಾಟ ಕಾನೂನು ಬಾಹಿರವಾಗಿದೆ ಅಂತ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ಕಾರ್ಮಿಕರನ್ನ ಅಮಾನತುಗೊಳಿಸಿ ಆ ಒಂದು ಮುಷ್ಕರದಿಂದ ಸಾಕಷ್ಟು ನಮ್ಮ ಕಾರ್ಮಿಕರಿಗೆ ತೊಂದರೆ ಮಾಡಿದಂಥ ಸರ್ಕಾರ ಅದನ್ನ ಇಪ್ಪತ್ತರಲ್ಲಿ ಜಾರಿಗೆ ಮಾಡಬೇಕಾದಂಥ ಒಂದು ವೇತನ ಪರಿಷ್ಕರಣೆಯನ್ನು ಸುಮಾರು ಮೂವತ್ತೆಂಟು ತಿಂಗಳ ಕಾಲ ವಿಳಂಬ ಮಾಡಿ ಮುಂದೆ ಎರಡ್ ಸಾವಿರ ಇಪ್ಪತ್ತ್ಮೂರರಲ್ಲಿ ಒಂದು ಅಗ್ರಿಮೆಂಟನ್ನು ಮಾಡಿ ಅವಾಗ ಹದಿನೈದು ಪರ್ಸೆಂಟನ್ನು ನಮಗೆ ವೇತನ ಪರಿಷ್ಕರಣೆ ಮಾಡ್ತು. ಮುಂದೆ ಅದು ಎರಡ್ ಸಾವಿರ ಒಂದು ಒಂದು ಎರಡ್ ಸಾವಿರ ಇಪ್ಪತ್ನಾಲ್ಕರಿಂದ ವೇತನ ಪರಿಷ್ಕರಣೆ ಆಗಬೇಕಾಗಿತ್ತು. ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಮತ್ತು ಹದಿನೆಂಟು ತಿಂಗಳ ಕಾಲಾವಕಾಶ ಮೀರಿದ್ರೂ ಕೂಡ ಇನ್ನೂವರೆಗೂ ನಮಗೆ ಕೊಡಬೇಕಾದಂಥ ವೇತನ ಪರಿಷ್ಕರಣೆ ಕೊಡದೆ ಮತ್ತೆ ವಿಳಂಬ ಧೋರಣೆಯನ್ನ ಮುಂದುವರಿಸ್ತಾ ಇದೆ ಈ ಸರ್ಕಾರ.
ಮೇಡಮ್, ಈಗ ಮುಷ್ ಮುಷ್ಕರ ಮಾಡೋಕ್ಕೆ ಐದನೇ ತಾರೀಕು ತೀರ್ಮಾನ ಆಗಿರುವಂಥದ್ದು, ಒಂದು ವೇಳೆ ಎಸ್ಮಾ ಜಾರಿ ಮಾಡಿದ್ರೆ ಆತಂಕ ಇದೆಯಾ?
ಇಲ್ಲ ಸರ್, ಖಂಡಿತವಾಗ್ಲೂ ಇಲ್ಲ. ಈಗ ಈ ಎಸ್ಮಾಕ್ ನಾವು ಯಾರು ಹೆದರುವಂತ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಎಸ್ಮಾ ಅನ್ನೋದು ಪ್ರತಿ ವರ್ಷ ಹನ್ನೆರಡು ತಿಂಗಳು ಕೂಡ ಇರುತ್ತೆ. ಇದು ಕಾರ್ಮಿಕ ಸಂಘಟನೆಗಳು ಒಂದು ಹೋರಾಟಕ್ಕೆ ಬರ್ತೀವಿ ಅಂದ ತಕ್ಷಣನೇ ಜಾರಿಗೆ ಮಾಡಿ ಕಾರ್ಮಿಕರನ್ನ ಭಯಪಡಿಸುವಂತ ವ್ಯವಸ್ಥೆ ಸರ್ಕಾರದಾಗಿದೆ ಅಂತ ನಮ್ಮೆಲ್ಲರಿಗೂ ತಿಳ್ಕೊಂಡಿದ್ದೇವೆ.
ಹೊಸದಾಗಿ ಬಂತು. ಈಗ
ಇದು ಹನ್ನೆರಡು ತಿಂಗಳು ಜಾರಿ ಇಲ್ಲ, ಆರು ತಿಂಗಳಿಗೊಮ್ಮೆ ರಿನ್ಯೂವಲ್ ಆಗುತ್ತೆ ಇದು.
ಈಗ ಸಿದ್ದರಾಮಯ್ಯ ಅವರಿಗೆ ಮತ್ತೆ ಸಾರಿಗೆ ಸಚಿವರಿಗೆ ಸರ್ಕಾರಕ್ಕೆ ಏನ್ ಹೇಳಕ್ ಬಯಸ್ತೀರಾ?
ಏನ್ ಹೇಳೋದಂದ್ರೆ ಸರ್, ನಮ್ಗೆ ಕೊಡ್ಬೇಕಿರುವಂತ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಬಾಕಿನ ಕೊಡಬೇಕು. ಒಂದು ಒಂದು ಇಪ್ಪತ್ನಾಲ್ಕು ಸಾವಿರ ಇಪ್ಪತ್ನಾಲ್ಕರಿಂದ ಆಗ್ಬೇಕಂತ ವೇತ ವೇತನ ಪರಿಷ್ಕರಣೆಯನ್ನ ಈ ಈ ಕೂಡಲೇ ಏನ್ ನಾವು ಇವತ್ತು ಉಪವಾಸ ಸತ್ಯಾಗ್ರಹ ಕೈಗೊಂಡಿದ್ದೇವೆ. ಈ ಒಂದು ಐದು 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 ಎಂಟು ಎರಡ್ ಸಾವಿರ ಇಪ್ಪತ್ತೈದಕ್ಕೆ ನಮ್ದೇನು ಅನಿರ್ದಿಷ್ಟವಾದ ಮುಷ್ಕರ ಇದೆಯಲ್ಲ, ಅದ್ರೊಳಗಾಗೇನೆ ಬಂದು ನಮ್ಮ ಒಂದು ಈ ಬೇಡಿಕೆಯನ್ನ ಸರ್ಕಾರ ಮತ್ತು ಮ್ಯಾನೇಜ್ಮೆಂಟು ಈಡೇರಿಸಲೇಬೇಕು.
ಮುಷ್ಕರ.
ಈಡೇರಿಸದೇ ಇದ್ದ ಇದ್ದ ಪಕ್ಷದಲ್ಲಿ ನಾವು ಅನಿರ್ದಿಷ್ಟವಾದ ಮುಷ್ಕರವನ್ನು ಯಾವುದೇ ಒಂದು ಹೆದರಿಕೆಗೆ ಬೆದರಿಕೆ ಬಗ್ಗದೇನೆ ನಮ್ಮ ಒಂದು ಹೋರಾಟದ ಮುಖಾಂತರ ನಮ್ಮ ಒಂದು ಸವಲತ್ತುಗಳನ್ನು ನಾವು ಪಡೆದುಕೊಳ್ಳಲು ನಾಲ್ಕು ನಿಗಮದ ಕಾರ್ಮಿಕರು ಮುಂದಾಗಿದ್ದೇವೆ ಅನ್ನೋದು ಈ ಈ ಮೂಲಕ ನಾನು ಹೇಳ
ಮೇಡಮ್, ಶಕ್ತಿ ಯೋಜನೆ ಸಾಕಷ್ಟು ಹೆಸರುಗಳಿಸಿತ್ತು ಸರ್ಕಾರಕ್ಕೆ. ಆ ಶಕ್ತಿ ಯೋಜನೆ ಜಾರಿ ಮಾಡುವಲ್ಲಿ ಅಥವಾ ಶಕ್ತಿ ಯೋಜನೆ ಸಕ್ಸಸ್ ಆಗುವಲ್ಲಿ ಕೂಡ ನಿಮ್ಮಗಳ ಪಾತ್ರ ಜಾಸ್ತಿ ಇರುವಂಥದ್ದು, ಏನ್ ಹೇಳ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ಸರ್, ಇದನ್ನ ನೂರಕ್ಕೆ ನೂರು ನಾವು ಒಪ್ಪಲೇಬೇಕು. ಈ ಶಕ್ತಿ ಯೋಜನೆ ಅನ್ನುವುದು ಈ ಒಂದು ಸರ್ಕಾರದ ಒಂದು ಯೋಜನೆಗಳಲ್ಲಿ, ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದಂಥ ಯೋಜನೆ ಆಗಿತ್ತು. ಈ ಯೋಜನೆ ಯಶಸ್ವಿಗೊಂಡಿತು ಅಂತ ಯಶಸ್ವಿ ಸರ್ಕಾರದ ಯಶಸ್ವಿ ಕಾರ್ಯಕ್ರಮ ಅಂತ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡಿದ ಸರ್ಕಾರ ಈ ಒಂದು ಸರ್ಕಾರ ಯೋಜನೆಯನ್ನು ಯಶಸ್ವಿಗೊಳಿಸುವಲ್ಲಿ ನಮ್ಮ ನಿಗಮದ ನೌಕರರ ಪಾತ್ರನ ಕಡೆಗಣಿಸಿದ್ದು ನಮ್ಮೆಲ್ಲರಿಗೂ ತುಂಬಾ ದುಃಖ ಮತ್ತು ನೋವು ಇದೆ ಕೂಡ. ಈ ಮಹಿಳೆಯರನ್ನ ಐದುನೂರು ಕೋಟಿ ಮಹಿಳೆಯರಿಗೆ ಒಂದು ಯಶಸ್ವಿಯಾದ ಒಂದು ಪ್ರಯಾಣವನ್ನು ಒದಗಿಸುವಲ್ಲಿ ನಮ್ಮ ಸಿಬ್ಬಂದಿಗಳು ಸಾಕಷ್ಟು ಹಗಲಿರುಳು ತಮ್ಮ ಜೀವನವನ್ನು ಮುಡುಪಾಗಿಟ್ಟು ಯಾವುದು ಹಬ್ಬ ಹರಿದಿನಗಳನ್ನ ನೋಡದೇನೆ, ಮನೆಯಲ್ಲಿ ಸಾವಾಗಿದೆ ಅಂದ್ರೂ ಕೂಡ ಲೆಕ್ಕಿಸದೇನೆ ಒಂದು ಯಶಸ್ವಿಗೊಳಿಸಿದಂಥ ನಮ್ಮ ಕಾರ್ಮಿಕರನ್ನ ಕಡೆಗಣಿಸಿದಂಥ ಸರ್ಕಾರಕ್ಕೆ ನಮ್ಮ ನಮ್ಮ ಕಡೆಯಿಂದ ಧಿಕ್ಕಾರ ಅಂತಾನೆ ಹೇಳಕ್ಕೆ ನಾವು ಇಷ್ಟಪಡ್ತೀವಿ. ಕಾರಣ ಇಷ್ಟೇ, ಈ ಒಂದು ಯಶಸ್ವಿ ಆಗಿದೆ ಅಂತ ತಾವೆಲ್ಲ ಹಬ್ಬ ಹರಿದಿನ ಆಚರಿಸುವ ಬದಲಿ ಈ ಸ ನಮ್ಮ ಸ ಕಾರ್ಮಿಕರಿಗೆ ಕೊಡಬೇಕಾಗಿರುವಂಥ ಒಂದು ಸವಲತ್ತು ಸೌಕರ್ಯಗಳನ್ನ ಕೊಟ್ಟು ಅವರ ಜೊತೆಗೆ ನಾವಿದ್ದೇವೆ ಅನ್ನೋದನ್ನ ಹೇಳಿದ್ರೆ ನಾವು ಇದನ್ನ ಸರ್ಕಾರನ ಎಷ್ಟು ಬೇಕಷ್ಟು ನಾವು ಕೂಡ ಗೌರವದಿಂದ ನೋಡ್ತಿದ್ವಿ. ಇವತ್ತು ನಮಗೆ ನೋವಿದೆ, ಬೇಸರ ಇದೆ. ಈ ಎಸ್ಮಾ ಅನ್ನುವಂಥ ಒಂದು ಅಸ್ತ್ರನ ನಮ್ಮ ಮೇಲೆ ಅವ್ರೇನಾರ ಹರಿಬಿಟ್ರೆ ನಾವು ಅದಕ್ಕೆ ಆ ಎಸ್ಮಾನ ನಾವು ಭಸ್ಮ ಮಾಡೋಕ್ಕೆ ನಾವು ಸಿದ್ಧವಾಗಿದ್ದೇವೆ ಅಂತ ಈ ಮೂಲಕ ನಾ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದೇ ರೀತಿ ಈಗ ಈ ಐದು ಎಂಟು ಇಪ್ಪತ್ನಾಲ್ಕರಿಂದ ನಾವೇನು ಈ ಒಂದು ಕೈಗೊಂಡಿದ್ದೇವೆ ಮುಷ್ಕರನ, ಅದ್ರ ಒಳಗಾಗಿನೇ ಬರಬೇಕು ಹೊರತು ನಾವು ಮತ್ತೆ ಕಾಲಾವಕಾಶ ಕೊಡ್ತೀವಿ ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ಒಪ್ಪುವುದಿಲ್ಲ ಅನ್ನುವಂಥ ನಿರ್ಣಯನ ನಾವು ಸ್ಪಷ್ಟಪಡ್ತೇವೆ.
ಇದೊಂಥರ ಮಾಡಿಲ್ಲ ಮಾಡಿಲ್ಲ ಮಡಿ ಹೋರಾಟ ಇದು.
ಹೌದು sir, do or die, do or die hundred percent sir.
Do or die.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.